ನಮಸ್ಕಾರ ನಿರ್ಮಲ ಮನಸ್ಸಿನ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ. ಬೆಳಗಾವಿಯ ಚೆನ್ನಮ್ಮ ವೃತ್ತ ಈಗ ಶ್ರದ್ಧಾ ಭಕ್ತಿಯ ಹಾಗೂ ಪ್ರವಾಸಿ ತಾಣವಾಗಿದೆ. ಫೋಟೋ ಶೂಟ್ಗೆ ಕೂಡ ಇಲ್ಲಿ ಹಲವಾರು ಜನರು ಅಭಿಮಾನಿಗಳು ಬರುತ್ತಿದ್ದಾರೆ. ಇತ್ತೀಚೆಗೆ ನಾನು ಚೆನ್ನಮ್ಮ ವೃತ್ತಕ್ಕೆ ಜನ್ಮದಿನದಂದು ಹಾಗೂ ನನ್ನ ಮಗನ ಜನ್ಮದಿನದಂದು ಹೋಗಿ ತಾಯಿಯ ಆಶೀರ್ವಾದ ಪಡೆದುಕೊಂಡು ಬಂದ ಕ್ಷಣದಲ್ಲಿ.
ಯಾವೂರಿಂದ ಬಂದ್ರಿ?
ನಾವು ರಾಯಚೂರು ರೀ, ರಾಯಚೂರು ಡಿಸ್ಟಿಕ್ ಲಿಂಗಸೂರು ತಾಲೂಕು ರೋಡಲ್ಬಾಡ ಗ್ರಾಮದಿಂದ ಬಂದಿರೋದು.
ಹಾಂ ರೀ, ಏನು ವಿಶೇಷ ರೀ?
ಕಿತ್ತೂರು ರಾಣಿ ಚೆನ್ನಮ್ಮ ನೋಡಕಂತ ಬಂದೇವ್ರಿ ಅಭಿಮಾನಕ್ಕ.
ಹಾಂ ರೀ, ಹಾಂ ಹಾಂ.
ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನ ಪಡೆಯುವ ಹಾಗೆ belagavi ಗೆ ಆಗಮಿಸಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ದರ್ಶನವನ್ನು ಪಡೆಯುತ್ತಿರುವ ಹಾಗೂ ಪಡೆದಿರುವ ಎಲ್ಲ ವೀಕ್ಷಕರಿಗೆ, ಅಭಿಮಾನಿಗಳಿಗೆ ಧನ್ಯವಾದಗಳು. ಶುಭ ದಿನ ಸರ್ವರಿಗೆ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ.
ಯಾವೂರಿಂದ ಬಂದ್ರಿ?
ನಾವು ರಾಯಚೂರು ರೀ, ರಾಯಚೂರು ಡಿಸ್ಟಿಕ್ ಲಿಂಗಸೂರು ತಾಲೂಕು ರೋಡಲ್ಬಾಡ ಗ್ರಾಮದಿಂದ ಬಂದಿರೋದು.
ಹಾಂ ರೀ, ಏನು ವಿಶೇಷ ರೀ?
ಕಿತ್ತೂರು ರಾಣಿ ಚೆನ್ನಮ್ಮ ನೋಡಕಂತ ಬಂದೇವ್ರಿ ಅಭಿಮಾನಕ್ಕ.
ಹಾಂ ರೀ, ಹಾಂ ಹಾಂ.
ಹಾಂ, ನಾವು ಈ ಕಡೆ ಉಜ್ಜಯಿನಿ ಮಳಂಗ್ರಾಯಿಗೆ ಹೋಗಿದ್ದೀವಿ ರೀ.
ಯಾವ್ರಿಗೆ ಹೋಗಿದ್ರಿ? ಹಾಂ ಹಾಂ, ಬರುವಾಗ ಅಂತೇಳಿ ಈ ಕಡೆ ಬಂದು ಭೇಟಿ ಆದ್ರಿ.
ಬರ್ಬೇಕಾದ್ರೆ ಹಿಂಗೆ ನೋಡ್ಕೊಂಡ್ ಹಿಂಗೆ ನಂದಗಡಕ್ಕೆ ಹೊಂಟೀವಿ ರೀ, ಸಂಗೊಳ್ಳಿ ರಾಯಣ್ಣ ಬಲ್ಲಿ.
ನಂದಗಡ್ಡ, ಹಾಂ, ಸಂಗೊಳ್ಳಿ ರಾಯಣ್ಣ ಅಲ್ಲಿ ವಸ್ತಿ ಮಾಡೋರೇನು ರೀ?
ಹಾಂ, ಅಲ್ಲಿ ವಸ್ತಿ ಮಾಡಿ ಬೆಳಿಗ್ಗೆ ಹೋಗೋದು.
ಹಾಂ ಹಾಂ, ಮುದ್ದಮ್ಮ ರಾಯಣ್ಣ ಸ ಭೇಟಿ ಆಗಕ್ಕೆ, ಚೆನ್ನಮ್ಮನ ಭೇಟಿ ಆಗಕ್ಕೆ ಅಂತ ಬಂದಿರಿ.
ಹಾಂ ಹಾಂ ಬಂದೀವಿ ರೀ.
ಹಾಂ, ಕಿತ್ತೂರಿಗೂ ಹೋಗಿ ಹೋಗ್ರಲ್ಲ ಅಲ್ಲಿ ಸನ್ಯಾಗ.
ಹಾಂ, ಹಂಗೆ ಹೋಗಿ ಹೋಗ್ತೀವಿ ಮಾತಾಡ.
ಹಾಂ ಹಾಂ, ಧನ್ಯ. ಮಾತಾಡ್ರಿ. ಯಾವ ಊರು ರೀ?
ರೋಲ್ ಬನ್ರಿ.
ಹಾಂ, ನೀವೆಲ್ಲ ಒಂದೇ ಏನು ರೀ?
ಹಾಂ, ಎಲ್ಲ ಒಂದೇ ರೀ.
ಹಾಂ, ನಿಮ್ದಲ್ಲಿ ಯಾವ ಸಂಘಟನೆ ಐತ್ರಿ? ಹಂಗೆ ಅಭಿಮಾನಕ್ಕೆ ಬಂದ್ರಿ?
ಆಯ್ತು ರೀ.
ಹಾಂ ಹಾಂ,
ಸಂಘಟನೆ ಐತ್ರಿ ಕನಕದಾಸ.
ಸಂಗೊಳ್ಳಿ ರಾಯಣ್ಣ ಸಂಘಟನೆ.
ಹೌದೇನು ರೀ? ಹಾಂ ಹಾಂ, ಏನು ಮಾಡ್ತೀರಿ ನೀವು? ಗುರು ಕುರಿ ಸಾಕಾಣಿಕೆ ಏನು ರೀ?
ನಮ್ಗೆ ಇವ್ರು ನಮ್ಮ ಮಾಮಾರ್ರಿ ಇವ್ರು.
ಹಾಂ ರೀ,
ಇವರು ಊರಾಗ ವ್ಯವಸಾಯ ಮಾಡ್ತಾರ, ನಾವು ಬೆಂಗಳೂರಾಗ ಇರ್ತೀವಿ ರೀ.
ಹಾಂ ರೀ. ನೀವು ಬೆಂಗಳೂರು ಇರ್ತೀರಿ?
ಹಾಂ,
ಹಾಂ ಹಾಂ
ನಮ್ಮ ತಾಯಿ ನಮ್ಮ
ಹಾಂ ರೀ.
ನಮ್ಮ ಹಳೆ ರೀ.
ಹಾಂ, ವೀರರಾಣಿ ಕಿತ್ತೂರು ಚೆನ್ನಮ್ಮಳಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ. ಹಾಂ, ಏನ್ರಿ
ಹಾ, ನಮ್ದೇ ರೀ.
ಅಜ್ಜಿ, ಏನು ಹೆಸರು ರೀ?
ಮಲ್ಲಮ್ಮರಿ. ನಿನ್ನ ಹೆಸರು ಅಂತ ಹೇಳು.
ಹಾಂ ಹಾಂ
ಹೆಸರು ಹೆಸರು
ಹೆಸರ ಮಲ್ಲಮ್ಮ.
ಹಾಂ ಹಾಂ ರೀ. ಏನು ಮಾಡ್ತೀರಿ ನೀವು? ಹೊಲ ಮನೆ ರೀ?
ಹಾ, ಏ ಹೊಲ
ಏನ್ ಮಾಡಮ್ಮ?
ಮನೆಗೆ ಅಲ್ಲ,
ಮನಿನೇ ಮಾಡ್ತಾಳ.
ಮನ್ಯಾಗ ಮನ್ಯಾಗ ಕೊಂದಿರ್ತಾರೆ.
ಹಾಂ, ಮನ್ಯಾಗ ಮೊದಲು. ಹಾಂ ರೀ. ಆ ವಯಸ್ಸಾದ್ಮೇಲೆ.
ಎಲ್ಲಿಗೋ ದೊಡ್ಡಕ್ಕೆಲ್ಲ ದೊಡ್ಡದು ಎದಕ್ ಮಾಡಿ.
ಹಾಂ, ಮೊದಲೆಲ್ಲ ಮಾಡ್ಯಾರಲ್ಲ. ಹಾಂ ರೀ, ಹಾಂ ರೀ.
ಹಾ, ಮನ್ಯಾಗ ಯಾಗ.
ಸರಿ ಸರ್, ಬರ್ತೀವಿ.
ಧನ್ಯವಾದ.